ಆದಾಪುರ ಅಂದ್ರೆ ಸ್ಕೂಲ್, ಊರಿಂದ ಸ್ಕೂಲ್ ಹೋಗ್ತಿದ್ವಿ ನಾವು ಇಳ್ಕಲ್ಗೆ.
ಹ್ಮ್ ಹ್ಮ್
ನಮ್ಮ ಅಪ್ಪ ಅವ್ವ ಟೆಂತ್ ಕ್ಲಾಸಿಗೆ ಇಬ್ಬರನ್ನೂ ಬಿಡಿಸ್ಬಿಟ್ರು ಶಾಲಿನ.
ಓ
ಅಂದರೆ ನಮ್ಮ ದೊಡ್ಡಪ್ಪರು ತೀರೋದ್ಮೇಲೆ ನಮ್ಮ ಅಪ್ಪರು ಮನೆ ನೋಡ್ಕೋಬೇಕಿತ್ತು, ಹಿಂಗಾಗಿ ಅವ್ರನ್ನ ಬಿಡಿಸಿದ್ರು.
ಹ್ಮ್
ಅವರು ಚಲೋತ್ನಾಗ ಓದ್ತಿದ್ರು. ನಮ್ಮ ಅವರು ಆ ತಾಲೂಕಿಗೆ, ಅಂದರೆ ಈ ತಾಲೂಕು ಸೆಂಟ್ರ್ ಅಂತ ಬರ್ತೈತಲ್ಲ, ಆ ತಾಲೂಕು ಸೆಂಟ್ರಿಗೆ she was first rank student ಟೆಂತ್ಗೆ.
ಹ್ಮ್ oh ಹ್ಮ್ ಹ್ಮ್ ಓ
ಅವಾಗ ಮೆಟ್ರಿಕ್ ಎಕ್ಸಾಮ್ ಅಂತ ಕರೀತಿದ್ರು. ಸೊ ಅದು ಬಟ್ ಅವಾಗ ಚಲೋ ಗಂಡು ಬಂದೈತೆ ಅಂತಂದು ಅವ್ರನ್ನೂ ನಿಂದ್ರಿಸಿದ್ರು. ಅವ್ರನ್ನ ಬಿಟ್ಟು ಇಬ್ಬರು ಮದುವೆ ಮಾಡಿಸಿದ್ರು.
ಹ್ಮ್
ಸೊ ನಮ್ಮಪ್ಪ ಹಂಗೆ ಚಲೋದ್ನಾಗ ಓದ್ಬೇಕು ಓದ್ಬೇಕು ಹಂಗೆ ಭಾಳ ಆಸೆ ಇತ್ತಲ್ಲ, ಹಿಂಗಾಗಿ ಎಸ್ ವಿ ಎಮ್ ಸ್ಕೂಲ್ ಅಂತ ಇಳ್ಕಲಾಗ ಶಾಲೆಗೆ ಸೇರಿಸಿದ್ರು.
ಹ್ಮ್ ಹ್ಮ್
ಸೊ ಹಿಂಗಾಗಿ ಊರಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದೆ ನಾನು ಬಸ್ಸಿಗೆ.
ಹ್ಮ್
ಬಸ್ಸು ಮತ್ತು ಊರಂದು ಕತ್ತೆರ್ ಮಡಗು ಅಂತ ಅಂದ್ಬಿಟ್ಟು ಒಂದು ಮಡಗು, ನೀರು ನಿಲ್ಲೋ ಜಾಗ ಅದು, ಹರಿಯೋ ನೀರು ಆಳಕ್ಕೆ ನಿಲ್ಲುತ್ತೆ ಅಲ್ಲಿ.
ಹಾಂ ಹಾಂ
ಸ್ವಿಮ್ಮಿಂಗ್ ನೆನಪಾಕೈತಿ. ಅದು ಬಿಟ್ರೆ ಕೆರೆಗೆ ನೀರು ತರಕ್ಕೆ ಹೋಗ್ತಿದ್ವಿ ಸೈಕಲ್ ಮ್ಯಾಗ, ಅದು ನೆನಪಾಕೈತಿ. ಆಮೇಲೆ ಸ್ಕೂಲ್ಗೆ ಬಸ್ನಾಗ ಹೋಗ್ತಿದ್ದು, ಅದು ನೆನಪಾಕೈತಿ. ನಮ್ಮ ಅವ್ವರ ಊರು ತವ್ರ ಮನೆ ಭಗವತಿ ಅಂತ ಅಂದ್ಗಳೇನ ಏನು ನೆನಪಾಗಿದೆ ಅಂದ್ರೆ ಸಮ್ಮರ್ ವೆಕೇಷನ್.
ಹ್ಮ್
ನಮ್ಮ ಹೆಣ್ಣಜ್ಜಿಗೆ ಅಂದರೆ ಅವ್ವರ ಅವ್ವಗೆ ಐದು ಜನ ಮಕ್ಕಳು.
ಹಾಂ ಹಾಂ
ನಮ್ಮ ಅವ್ವರ, ನಮ್ಮ ಅವರ ತಂಗಿ, ನಮ್ಮ ಅವ್ವರ ಮೂರು ಜನ ಅಣ್ಣರು.
ಓ
ಸೊ ಎಲ್ಲರ ಮಕ್ಕಳು ಬರ್ತಿದ್ವು. ಅದೊಂಥರ ಕಿಡ್ಸ್ ಕ್ಯಾಂಪ್ ಆಗ್ಬಿಡೋದು ಅದು.
ಹ್ಮ್
ಸೊ ಅಲ್ಲಿ ಎಂಟೈರ್ ಬೇಸಿಗೆ ರಜೆನ ಅಲ್ಲೇ ಕಳೀತಿದ್ವಿ ನಾವು. ಹೋಗಿ ಕಳ್ತನ ಮಾಡ್ತಿದ್ವಿ ಮಾವಿನ ಹಣ್ಣು, ಯಾವುದಾದ್ರು ಹೊಲಕ್ಕೆ ಹೋಗೋದು, ಗಿಡ ಹತ್ತೋದು, ಮಾವಿನ ಹಣ್ಣು ಕಿತ್ಕೊಂಬರೋದು.
ಹ್ಮ್
ಅದು ಬಿಟ್ಟರೆ ಕೊಣಮುಂದ ಗುಡಿ ಅಂತ ಐತೆ, ಅದು ಗುಡ್ಡದ ಮೇಲೆ ಐತೆ. ಸೊ ಗುಡ್ಡದ ಮ್ಯಾಗ ಹೋಗಿ ಈ ಕಣ್ಣಮುಚ್ಚಲೆ ಆಟ ಅಲ್ಲಾಡ್ತಿದ್ವಿ.
ಹ್ಮ್ ಹ್ಮ್
ದೊಡ್ಡ ಗುಡ್ಡ ಅಲ್ಲ ಅದು, ಚಿಕ್ಕ ಗುಡ್ಡ, ಅದ್ರ ಮೇಲ್ಗಡೆ ಒಂದು ದೇವಸ್ಥಾನ, ಬಟ್ ವೆರಿ ಸಿನಿಕ್ ಆಗಿರುವಂಥ ಒಂದು ಜಾಗ ಅದು.
ಹ್ಮ್
ಅದು ನೆನಪಾಕೈತೆ. ಬಿಟ್ರೆ ಈ ಸಿಖ್ರು ಲಾರಿ ಬರುತ್ತೆ ಗೊತ್ತಾ, ಸಿಖ್ ಲಾರಿಗಳು, ಹಾಂ ಟ್ರಾನ್ಸ್ ಗೂಡ್ಸ್ ಗೂಡ್ಸ್ ಲಾರಿಗಳು.
ಓಕೆ ಟ್ರಾನ್ಸ್ಪೋರ್ಟ್ ಗೂಡ್ಸ್ ಮಾಡೋ. ಹಾಂ ಹಾಂ
ಅದು ಏನೋ ಗೊತ್ತಿಲ್ಲ, ಅವ್ರು ಕಂಡ್ರೆ ಭಯ ಆಗೋದು ಅವಾಗ ಸಣ್ಣವರಿದ್ದಾಗ. ಅಂದರೆ ವಿಲನ್ಸ್ ಥರ ಕಾಣಿಸೋರು ಅವ್ರು, ದಾಡಿ ಗೀಡಿ ಎಲ್ಲ ಬಿಟ್ಕೊಂಡು. ಸೊ ಅದಕ್ಕೆ ಏನು ಮಾಡ್ತಿದ್ರು, ಕಲ್ಲು ಹಚ್ತಿದ್ವಿ ಸಿಖ್ ಲಾರಿ ಬಂತಪ್ಪ ಅಂದರೆ.
ಹಾಂ
ಎಲ್ಲರೂ ಸಣ್ಣ ಹುಡುಗರು ಏನು ಮಾಡ್ತಿದ್ವಿ, ಹೋಗಿ ಹೈವೇಗಳಿಗೆ ಹೋಗಿ ಹೋಗೋದು, state highway, not a national highway.
ಹಾಂ ಹಾಂ ಹಾಂ
ಹೋಗಿ ಎಲ್ಲ ಪೂಲ್ ಇರೋ ಜಾಗ, ಪೂಲ್ ಅಂತಂದರೆ ನಾವು ಏ ಪೂಲ್ ಕಡೆ ಹೋಮ್ ಪೂಲ್ ಕಡೆ ಹೋಮ್ ಅಂತಂದರೆ ನೀರು ಹರಿಯೋದಕ್ಕೆ ಟನಲ್ ಮಾಡಿರ್ತಾರೆ, ಚಿಕ್ಕದು ಪೈಪ್ ಹಾಕಿರ್ತಾರಲ್ಲ ಅಲ್ಲಿ.
ಹ್ಮ್ ಓಕೆ ಹಾಂ
ಅಲ್ಲೆಲ್ಲೋ ದೂರದಲ್ಲಿ ಕಲ್ಲು ಹಚ್ಬಿಟ್ಟು <laughs> ಒಳಗೆ ಹೊಡ್ಕೊಂಬಂದು ಪೂಲ್ ಒಳಗೆ ಕುಂದಿರ್ಬಿಡ್ತಿದ್ವಿ. ಸೊ ಹಾಗೆ ಸೋ ಮೆನಿ ಮೆಮ್ರೀಸ್. ಅದು ಬಿಟ್ಟರೆ ದೆವ್ವದ ಕತೆಗಳು ಭಾಳ ಹೇಳೋರು.
ಊ
ಅಲ್ಲೆಲ್ಲ ಒಂದು ಕೆರೆ ಇತ್ತು, ಆ ಕೆರೆಗೆ ಒಂದು ಏನೋ ಮಡು ಹಿಂಗಾಗಿ ಕೆಸರು ಇರೋದ್ರಿಂದ ಒಂದಿಬ್ಬರು ತೀರು ಹೋಗಿದ್ರು ಆ ಕೆರೆಗೆ.
ಹಾಂ
ನಮ್ಗೆ ಸ್ವಿಮ್ಮಿಂಗ್ ಹುಚ್ಚಲ್ಲ, ನಾವು ಸ್ವಿಮ್ ಮಾಡೋಕೆ ಹೋಗ್ತಿದ್ವಿ.
ಹ್ಮ್.
ಮೇ ಮ್ಯಾಲಿಂದ ಜಿಗಿಬೇಡ್ರಲ್ಲೇ ಕಾಲು ಸಿಗೋಗ್ತಾವು ಅಂತಂತಂದ್ರು.
ಹ್ಮ್.
ಆಮೇಲೆ ಎಮ್ಮೆ ಮೇಯ್ಸಕ್ಕೆ ಕಳ್ಸೋರು ಅವಾಗವಾಗ. ಸೊ ಎಮ್ಮೆ ಮೇಯ್ಸಕ್ಕೆ ಹೋದಾಗ ನೀರಾಕಿ ಎಮ್ಮೆ ಬಿಟ್ಟು ನಾವು ಸ್ವಿಮ್ ಮಾಡೋಕೆ ಹೋಗ್ತಿದ್ವಿ.
ಹ್ಮ್.
ಆ ಕೆರೆ ಸುತ್ತ ಒಂದಿಷ್ಟು ಕತೆಗಳಿರೋದು.
ಹ್ಮ್.
ಆ ಕೆರೆ ಎರಡು ವರ್ಷಕ್ಕೊಂದ್ಸರಿ ಮೂರು ವರ್ಷಕ್ಕೊಂದ್ಸರಿ ಬಲಿ ಕೇಳ್ತೈತಿ. ಅದಾಗ ಹೋದ್ರಪ್ಪ ಅಂದ್ರೆ ಚೊಚ್ಚಲು ಮಕ್ಕಳು ಹೋಗ್ಬಾರ್ದು.
ಹಾಂ.
ಅಂದರೆ ನಾನು ಹಿರಿ ಮಗ ಅಲ್ಲ, ನಮ್ಮ ಇಬ್ಬರು ಮಕ್ಕಳು, ನನ್ನ ತಂಗಿ ಮತ್ತು ನಾನು ಒಂದು ಜೋರು ಜೋರು ಹೊಡ್ಸ್ಕೊಂಡಿದ್ವಿ, ಚೊಚ್ಚಲು ಮಗ ಅದಿ ನೀನು, ಕೆರೆ ಬಲಿ ತೊಗೊಂಡ್ರೆ ಏನು ಮಾಡ್ತಿ <laughs> ಅಂತ ಅಂದ್ಕೊಂಡು.
ಓ! ಹಾಂ. ಹ್ಮ್. ಹಾಂ.
ಸೊ ಮೆನಿ ಸ್ಟೋರೀಸ್ ಹಿಂಗೆ ಭಾಳ ಭಾಳ ಇದು.